ಅದರ ಆ ದೃಷ್ಟಿಕೋನ ಜೊತೆ ಮತ್ತು ಪಕ್ಷದ ಒಂದು ಹೊಂದಾಣಿಕೆ ಇದೆ ಅಂತ ಹೇಳ್ಬೋದು.
ಸರ್ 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 ನಿಮ್ಮ ಇಡೀ ವಂಶಸ್ಥರು ಸರ್ ನಿಮ್ಮ ಇಡೀ ವಂಶಸ್ಥರು ಮೈಸೂರಿಗೆ ಕೊಟ್ಟಿರುವಂತಹ ಕೊಡುಗೆ ಅದಕ್ಕೆ ಇದೇ ಇಲ್ಲ ಬಿಡಿ, ಸದಾ ಸದಾ ಸ್ಮರಣೀಯ. ನಿಮ್ಮ ಕನಸಿನ ಮೈಸೂರಿನ ವಿಚಾರದಲ್ಲಿ ಏನನ್ನ ಇಟ್ಕೊಂಡಿದ್ದೀರಿ? ಅದೇ ಯಂಗ್ಸ್ಟರ್ ಯದುವೀರಾಗಿ
ನನ್ನ ಅದೇ ನಮ್ಮ ನಿನ್ನೆ ನೀಡಿದ ಸಂದೇಶದಲ್ಲಿ ಅದೇ ಹೇಳಿದೆ, ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಕೊಡುಗೆಯಿಂದಾನೇ ನಮಗೆ ಇಲ್ಲಿ ಜನರು ಇಂಥ ಸ್ವಾಗತ ಮಾಡಿ ಇಷ್ಟೊಂದು ಗೌರವ ಮರ್ಯಾದೆ ಕೊಡೋದು. ಅದೆಲ್ಲಕ್ಕೂ ನಾನು ಚಿರಋಣಿ ಆಗಿದ್ದೀನಿ. ಆ ಋಣವನ್ನು ತೀರಿಸಲಿಕ್ಕೆ ನಾನು ಇವತ್ತು ನಮ್ಮ ನಮಗೆ ಒಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇರೋದು. ಅದ್ರ ಜೊತೆಗೆ ನನ್ನ ಮುಂದುವರಿತಾ ಹೇಳ್ತೀನಿ, ನಂದೇ ಒಂದು ಕನಸಿರತ್ತೆ. ಅದಕ್ಕೆ ಹೇಳೋದು ಭಗವದ್ಗೀತಾದಲ್ಲಿ ನಮ್ಮದೇ ಒಂದು ಡೆಸ್ ಡೆಸ್ಟಿನಿಯನ್ನು ಸೃಷ್ಟಿಸಲು ಅದು ಇಂಪರ್ಫೆಕ್ಟ್ ಆಗಿದ್ರೂ ಕೂಡ ಅದನ್ನ ನಾವು ಮುಂದುವರಿಬೇಕಾಗಿರೋದು ಬಹಳ ಮುಖ್ಯ ಅಂತ. ಸೊ ಅದಕ್ಕಾಗಿ ನಾನು ನನ್ನ ಪ್ರಕಾರದಲ್ಲಿ ಪ್ರವಾಸೋದ್ಯಮಕ್ಕಾಗಿ ಮೈಸೂರಿನ ಕೇಂದ್ರ ಆಗಬೇಕು, ಇಡೀ ದಕ್ಷಿಣ ಭಾರತಕ್ಕೆ ಅದು ಒಂದು ಕೇಂದ್ರ ಆಗಬೇಕು ಅಂತ ಇದು ಬೇಕಾದಷ್ಟು ಸತಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ನಿಮಗೆ ಗೊತ್ತಿದೆ, ಮೈಸೂರಿನಲ್ಲಿ ಸುಮಾರು ಅನೇಕ ಬ್ರ್ಯಾಂಡ್ ಮೈಸೂರಾಗಿ ಬೇರೆ ಬೇರೆ ಬ್ರ್ಯಾಂಡ್ಗಳಿದೆ. ಅದೆಲ್ಲನೂ ಕೂಡ ನಾವು ಪ್ರೋತ್ಸಾಹ ಮಾಡಿ ಮುಂದುವರಿತೀವಿ. ಮತ್ತೆ ಇಲ್ಲಿ ಪಕ್ಷದ ಮುಖಂಡರು ಇದ್ದಾರೆ, ಮಾರ್ಗದರ್ಶನ ನೀಡ್ತಾರೆ ಯಾವ ರೀತಿ ಇಂಥ ಎಲ್ಲ ಸಾರ್ವಜನಿಕ ಯೋಜನೆಗಳನ್ನು ಏನು ಬರ್ತಾ ಇದೆ ಕೇಂದ್ರದಿಂದ, ಅದರ ಇಂಪ್ಲಿಮೆಂಟೇಷನ್ ಜಾರಿ ಹೇಗೆ ಮಾಡೋದು ಮತ್ತೆ ಅದು ಎಲ್ಲರಿಗೂ ಮುಟ್ಟಿಸೋದು ಅಂಥದ್ದು ಹೇಗೆ ಮಾಡೋದು ಅಂತ ಅವರ ಸಲಹೆಯೊಂದಿಗೆ ನಾವು ಮುಂದುವರಿತೀವಿ.
ಸರ್, ನೀವು ಮಹಾರಾಜರು ರಾಜಕಾರಣಕ್ಕೆ ಯಾಕೆ ಬರ್ಬೇಕು ಅಂತ ಅನ್ಸುತ್ತೆ?
ಅದು ಹೇಳಿ ಮಹಾರಾಜರು ಅಂತ ಅದರೊಂದು ನಂಬಿಕೆ ಇರುವಂಥದ್ದು ನಿಜವಾಗ್ಲೂ ಸಂವಿಧಾನ ಪ್ರಕಾರ, ಕಾನೂನು ಪ್ರಕಾರ ಹಾಗೂ ದೇವ್ರ ಮುಂದೆ ಎಲ್ಲರೂ ಸಮಾನ ವ್ಯಕ್ತಿಯೇ. ಸೊ ಅದಕ್ಕಾಗಿ ನಮಗೆ ನಿಜವಾದ ಅಧಿಕಾರ ಬೇಕಾದರೆ ಇದು ರಾಜಕೀಯ ಜೀ ಗೆ ನಾವು ಎಂಟ್ರಿ ಕೊಡಲೇಬೇಕಾಗಿದೆ. ಸೊ ಅದರಿಂದ ಜನರ ಪ್ರತಿನಿಧಿಯಾಗಿಯೇ ನಾವು ಮುಂದುವರಿಬೋದು ಈ ಎಲ್ಲ ಕೆಲಸಗಳನ್ನು. ಅದರ ಜೊತೆಗೆ ನಮ್ಮ ತಾತನವರು ಇದೇ ಮೈಸೂರನ್ನು ಇದು ಭಾರತಕ್ಕೆ ಮರ್ಜ್ ಮಾಡಿದ ನಂತರ ಕಾರಣ ಏನಂದರೆ ನಮ್ಮೆಲ್ಲರಿಗೂ ನಮ್ಮದೇ ಒಂದು ಡೆಸ್ಟಿನಿ ಸೃಷ್ಟಿಸಲು ಅವಕಾಶ ಸಿಗಬೇಕು ಅಂತ. ಅದು ನಮಗೂ ಯಾತಕ್ಕೆ ಸಿಗಬಾರ್ದು, ಬರೀ ಪಾರಂಪರೆ ಬಂದಿರೋದ್ರಿಂದ ಆ ಒಂದು ರೂಪದಲ್ಲಿ ಸರಿ ಅದು ಮುಂದುವರಿಯುತ್ತೆ ಪಾರಂಪರೆ, ಬಟ್ ನಮ್ಮದೇ ಒಂದು ಜೀವನ, ನಮ್ಮದೇ ಒಂದು ವೃತ್ತಿ ಜೀವನವನ್ನು ನಾವು ಸೃಷ್ಟಿಸಬೇಕಾಗಿರೋದು ಬಹಳ ಮುಖ್ಯ.
ನಿಮ್ಮ ಕುಟುಂಬದ ಎರಡನೇ ಇನ್ನಿಂಗ್ಸ್ ಪಾಲಿಟಿಕ್ಸ್, ಯಾಕಂದ್ರೆ.
ಸೊ ಅದಕ್ಕಾಗಿ ಹಾಂ.